ಈಗ ಕಾಲೇಜಲ್ಲಿ ಪ್ರತಿಯೊಬ್ರು ಹಿಂದಿಯವರು ಇದ್ದಾರೆ, ಅವರೆಲ್ಲರೂ ಕನ್ನಡ ಮಾತಾಡಬೇಕು. ನೋಡಿರ್ತಾರೆ ಮುಂಚೆನೆ, ಆದ್ರೂ ಕಾರ್ಯ ಹಿಂದಿಯಲ್ಲಿ ನಿಂದನೆ ಮಾಡೋ ಥರ.
ಇರಪ್ಪ ಒಂದ್ ನಿಮಿಷ
ವಿದ್ಯಾರ್ಥಿಗಳಿಗೆ ಏನೋ ಧಮಕಿ, ನೀವೇನಾದ್ರು ಇದನ್ನು ಮುಂದುವರ್ಸಿದ್ರೆ ಸರಿ ಇಲ್ಲ ಅಂತ ಹೇಳಿ.
ಆಗಲ್ಲ ಅದು.
ನಮಗೇನು ಕೇಸ್ಗಳಾದ್ರೂ ಒಂದು ಕೇಸು ರೆಡಿ ಇದೀವಿ, ಕನ್ನಡಕ್ಕೋಸ್ಕರ ಕನ್ನಡಿಗರಿಗೋಸ್ಕರ ಒಂದು ಕೇಸ್ ಹಾಕ್ಸ್ಕೊಳ್ಳೋದಕ್ಕೂ ರೆಡಿ ಇದೀವಿ.
ಫ್ಯೂಚರ್
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಯಾರೂ ಪ್ರವೋಕ್ ಮಾಡಬೇಡಿ. ನಾವು ಬಂದಿರೋದು ಹೋರಾಟ ಏನಕ್ಕೆ ಅಂತಂದರೆ, ಇವತ್ತಿನ ಹೋರಾಟಕ್ಕೆ ಇನ್ನೊಂದು ವಿಶೇಷವಾಗಿ ನಾವೆಲ್ಲರೂ ಅದು ಹತ್ತುವರೆಗೆ ಬಂದು ಸೇರ್ಕೊಂಡಿದ್ದೀವಿ ಅಂತಂದ್ರೆ ನಮ್ಮ ಒಗ್ಗಟ್ಟು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ. ಈಗ ಇನ್ನೊಂದೇನು ಅಂತಂದರೆ, ಏನು ಸಮಸ್ಯೆ ಆಗಿದೆ ದಯವಿಟ್ಟು ನಾವು ನಾವೇ ಏನೇನೋ ಮಾತಾಡ್ಕೊಳ್ಳೋದು ಬೇಡ. ಇಲ್ಲಿ ಒಂದು ತಿಳ್ಕೊತೀನಿ, ಎರಡು ಕೆಲಸಗಳಾಗಬೇಕು ಸರ್ ಇಲ್ಲಿ. ಒಂದು, ಆತನ ಮೇಲೆ ಎಫ್ ಐ ಆರ್ ಆಗಬೇಕು. ಎರಡನೇದು, ಇನ್ಯಾವತ್ತೂ ಅವನು ಕಾಲೇಜಲ್ಲೂ ಇರಬಾರ್ದು, ಕರ್ನಾಟಕದಲ್ಲೂ ಇರಬಾರ್ದು ಅವನು.
ಅಣ್ಣ ಇನ್ನೊಂದಣ್ಣ ಇನ್ನೊಂದು ಇನ್ನೊಂದಣ್ಣ ಈಗ ಕಾಲೇಜಲ್ಲಿ ಪ್ರತಿಯೊಬ್ರು ಹಿಂದಿಯವರು ಇದ್ದಾರೆ, ಅವರೆಲ್ಲರೂ ಕನ್ನಡ ಮಾತಾಡಬೇಕು.
ಯಾರು
ಸೆಕ್ಯೂರಿಟಿಯಿಂದ ಹಿಡಿದು ಸೆಕ್ಯೂರಿಟಿ ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ ಅಣ್ಣ ಕೇಳಿಸ್ಕೊಳ್ಳಿ ಅಣ್ಣ, ಮಾತಾಡ್ತೀರಣ್ಣ.
ಇರಿ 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 ಒಬ್ರು ಒಬ್ರು ನೀವು ಒಬ್ರು ಮಾತಾಡಿದ್ರೆ
ಒಂದ್ ನಿಮಿಷ ಒಂದ್ ನಿಮಿಷ. ಕಾಲೇಜ್ ಎಂಟ್ರಿ ಆಗ್ಬೇಕಾದ್ರೂ I D card ನಮ್ಮನ್ನ ನೋಡಿರ್ತಾರೆ ಮುಂಚೆನೆ, ಆದ್ರೂ ಕಾರ್ಯ ಹಿಂದಿಯಲ್ಲಿ ನಿಂದನೆ ಮಾಡೋ ಥರ ಅದು ನಮ್ಗೆ ಆಗ್ಬಾರ್ದು. ಇನ್ಮೇಲಿಂದ ಕನ್ನಡದಲ್ಲೇ ಮಾತಾಡ್ಬೇಕು.
ಸರ್. ಯಾಕೆ ಸರ್? ಸರ್ ಬರಳಿ, ಇವ್ರನ್ನ ಬರಳಿ, ಕಾಲೇಜವ್ರು ಬರಳ್ರಿ, ಕಾಲೇಜವ್ರು ಬರಳಿ,
ಅಣ್ಣ
ಒಳಗಡೆನೂ ಅಷ್ಟೇ ಅಣ್ಣ, ಕ್ಯಾಂಟೀನಲ್ಲೂ ಆಗುತ್ತೆ.
ಬರಳಿ ಅವ್ರನ್ನ,
ನಮ್ಮ ಹುಡುಗರು ಅನುಭವಿಸ್ತೀರೋ ನಮಗೆ ಗೊತ್ತು.
ಕಾಲೇಜವ್ರು ಬರಳಿ ಸರ್. ಏನ್ ಸರ್ ಎಲ್ಲೋದ್ರು ನೀವೇ ಬನ್ನಿ ಸರ್, ಕೂತ್ಕೊಳ್ಳಿ.
ಅಣ್ಣ
ಇಲ್ಲ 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 ಇರು ಒಂದು ನಿಮಿಷ
ಅಣ್ಣ, ಈಗ ಇವರು ಸಾಹೇಬ್ರೆ
ಸರ್. ಮೋಹನ್ ಕುಮಾರ್ ಅವರು ನನ್ಗೆ ಹಳೆ ಸ್ನೇಹಿತರು, ಅವ್ರೇನು ಹೊಸಬ್ರಲ್ಲ
ಅಲ್ಲ ಸರ್, ಅಲ್ಲ ಒಳಕ್ ಹೋಗೋಣ ಅಂತ ಹೇಳ್ತಾರೆ, ನೋಡ್ಕೊಂಡ್ ಚೆಕ್ ಮಾಡಕ್ಕೆ ನಾಲ್ಕು ಜನ.
ಸರ್. ಸರ್ ಒಂದು ನಿಮಿಷ ಸರ್, ಮೋಹನ್ ಕುಮಾರ್ ಅವರೇ, ಅಲ್ಲಿ ಹೊರಗಡೆ ಪಾಪ ಒಂದಷ್ಟು ವಿದ್ಯಾರ್ಥಿಗಳನ್ನ ಬಿಡ್ತಾ ಇಲ್ಲ. ಆಮೇಲೆ ಇರಿ, ಆಮೇಲೆ ಎದೊಳಿ ಸರ್. ಹಾಗಾದ್ರೆ ಇದೇನು ಇದು ಸಂವಿಧಾನದಲ್ಲಿ ಹಕ್ಕಿಲ್ವ ಹಾಗಾದ್ರೆ ಪ್ರತಿಭಟಿಸೋದಕ್ಕಾಗ್ಲಿ ಅಥವಾ ಅವ್ರು ಬಂದು ತಮ್ಮ ನ್ಯಾಯವನ್ನು ಕೇಳೋದಕ್ಕೆ ಇದು ದಮನ ಮಾಡ್ದಂಗೆ ಆಗುತ್ತೆ ಇದು.
ಬಿಡ್ತಾ ಇಲ್ಲ ಆಚೆ.
ಆಮೇಲೆ ಕಾಲೇಜು ಪ್ರಿನ್ಸಿಪಲ್ ಯಾರೋ ಯುವರಾಜ ಎಂತವ್ರು ಅವರು ವಿದ್ಯಾರ್ಥಿಗಳಿಗೆ ಧಮಕಿ ಹಾಕ್ತಾರಂತೆ, ಏನೋ ನೀವು ಏನಾದರೂ ನೀವು ಇದನ್ನು ಮುಂದುವರ್ಸಿದ್ರೆ ಸರಿ ಇಲ್ಲ ಅಂತ ಹೇಳಿ.
ಹಾ, ಇವ್ರ ಇನ್ನೊಂದ್ಸರಿ ಮಾಡಿದ್ರೆ ಹೆಂಗ್ ಮಾಡ್ಕೋತೀರಾ? ನಿಮ್ನ ನಾವ್ ನೋಡ್ಕೊಂತೀವಿ ನಾಲ್ಕು ವರ್ಷ.
ಹಾಗಾದ್ರೆ ತಪ್ಪು ಮಾಡಿರೋ ಆ ಅಯೋಗ್ಯನ್ಗೆ ಪ್ರಶ್ನೆ ಮಾಡೋದಕ್ಕೆ ಇವ್ರಿಗೆ ಧೈರ್ಯ ಇಲ್ಲ. ಇಲ್ಲಿ ಓಣಂ ಮಾಡೋದಕ್ಕೆ ಪರ್ಮಿಷನ್ ಉಂಟಂತೆ, ಅದ್ಯಾರೋ ದುರ್ಗಾ ದೌಡ್ ಅಂತ ಮಾಡ್ತಾರಂತೆ. ಕನ್ನಡ ರಾಜ್ಯೋತ್ಸವಕ್ಕೆ ಪರ್ಮಿಷನ್ ಇಲ್ಲ
ಅಣ್ಣ ಅವತ್ತು ಅಣ್ಣ
ಅಣ್ಣ
ಸರ್. ನನ್ನ
ಒಂದು
ಮೊನ್ನೆ ಹಿಂಗಾಗಿ ಅಣ್ಣ ಹಿಂಗಾಗಿ ಇವ್ ಇಲ್ಲಿ ಪ್ರಿನ್ಸಿಪಲ್
ಸ್ನೇಹಿತರು ಚೇರ್ಮನ್ ಈ ಭಾಗದಲ್ಲಿ. ಈಗ ಇನ್ನೊಂದು, ಈ ಪ್ರಾರಂಭದಲ್ಲಿ ಇಲ್ಲಿಂದ ಹಿಡಿದು ನೀವು ಒಳಗೋರ್ಗೊಬ್ಬರು ಹಿಂದಿಯವ್ರನ್ನೇ ಹಾಕೊಂಡ್ರೆ, ನಾನು ಅದನ್ನೇ ಕೇಳಿದೆ, ಒಬ್ಬ ವಾರ್ಡನ್ಗೆ ಕೇರಳದವ್ನು ಕರ್ಕೊಬರ್ಬೇಕು ಅಂದ್ರೆ ಏನ್ ಕರ್ನಾಟಕದಲ್ಲಿ ಯಾರು ಇಲ್ವಾ? ಏಳು ಕೋಟಿ ಜನರಲ್ಲಿ ಯಾರು ಇಲ್ವಾ ಸರ್?
ಈಗ ಮೊನ್ನೆ
ಏ ಇರೋಣ, ವಿದ್ಯಾರ್ಥಿಗಳಿಗೆ ಮುಂದುವರ್ಸಿದ್ರೆ ಇದು ಸರಿ ಇರಲ್ಲ ಅಂತ ಹೇಳಿ.
ಇರಪ್ಪ ಅಣ್ಣನ್ ಮಾತಾಡಕ್ ಬಿಡ್ಲಿ.
ಒಂದ್ ನಿಮಿಷ ಅಣ್ಣ,
ಕಿರಣ ಮಾತಾಡ್ಬೇಕಾರೆ ಅಯ್ಯ ಅಯ್ಯ ಅಯ್ಯ
ಅವರು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಏನೋ ಧಮಕಿ, ನೀವೇನಾದ್ರು ಇದನ್ನು ಮುಂದುವರ್ಸಿದ್ರೆ ಸರಿ ಇಲ್ಲ ಅಂತ ಹೇಳಿ.
ಅಣ್ಣನ್ ಮಾತಿಗೆ ಬೆಲೆ ಕೊಡಲ್ಲ, ಇರಪ್ಪ ಒಂದ್ ನಿಮಿಷ.
ಹಂಗಾರೆ ನಾವು ಮುಂದುವರ್ಸೋಣವಾ?
ಅಲ್ಲ ನಾವು ಮುಂದುವರ್ಸ್ರೆ ಆಗಲ್ಲ ಅದು.
ನಮಗೇನು ಕೇಸ್ಗಳಾದ್ರೂ ಒಂದು ಕೇಸು ರೆಡಿ ಇದೀವಿ, ರೆಡಿ ಇದೀವಿ ನಾವು, ಏನ್ ತೊಂದರೆ ಇಲ್ಲ ಅದಕ್ಕೂ. ಕನ್ನಡಕ್ಕೋಸ್ಕರ ಕನ್ನಡಿಗರಿಗೋಸ್ಕರ ಒಂದು ಕೇಸ್ ಹಾಕ್ಸ್ಕೊಳ್ಳೋದಕ್ಕೂ ರೆಡಿ ಇದೀವಿ, ನಮಗೇನ್ ತೊಂದರೆ ಇಲ್ಲ.
ಫ್ಯೂಚರ್ ಡೆಮಾಲಿಷ್ ಮಾಡ್ತೀವಿ ಅಂತಾರಣ. ಫ್ಯೂಚರ್ ಇಲ್ಲ ನಿಮ್ಗೆ, ಫ್ಯೂಚರ್ ಡೆಮಾಲಿಷ್ ಮಾಡ್ತೀವಿ ಅಂತಾರಣ,
ಆಮೇಲೆ ಇನ್ನೊಂದಣ, ಇದಾದ ಮೇಲೆ ಯಾವ್ದಾದ್ರು ಒಬ್ಬ ವಿದ್ಯಾರ್ಥಿಯನ್ನ ಟಾರ್ಗೆಟ್
ಅಂತಾರಣ.
ಮಾಡ್ತಾನೆ ಇನ್ಮೇಲೆ.
ಮಾಡಿ ತೆಗೆದ್ರೆ ಹೆಚ್ಚು ಕಮ್ಮಿ ಹತ್ತು ಸಾವಿರ ಜನ ಈ ಕಾಲೇಜಿಗೆ ಬೀಗ ಹಾಕ್ಬೇಕಾಗತ್ತೆ.
ಈಗ ನಾವು ಮುಂಚೆ ಎಲ್ಲ ಇರ್ತೀವಲ್ಲ, ಅಟೆಂಡ್ ಮಾಡ್ತೀವಿ.
ಮೇಲೆ ಈಗಲೇ ಹೇಳ್ತಾ ಇದೀವಿ, ಇದು ಮಾಡ್ಕೊಂಡ್ರೆ ತಪ್ಪು ಅವ್ರದ್ದು ಅಲ್ವಣ. ಅವ್ರನ್ನ ಕರ್ಕೊ ಬಂದು ಯಾವನ್ನೋ ಇಟ್ಕೊಂಡು ನಮ್ಮ ಒಂದು ಒಂದು ಇಡೀ ಸಮುದಾಯವನ್ನ ಅವಮಾನ ಮಾಡಿರ್ತಕ್ಕಂಥ ಕೆಲಸ ಮೋಹನ್ ಕುಮಾರ್ ಅವರು ಅವ್ರು ಮಾಡಿರ್ತಕ್ಕಂಥದ್ದು. ಮಾಡಾದ ಮೇಲೆ ವಿದ್ಯಾರ್ಥಿಗಳಿಗೆ ನೀವು ಇದನ್ನ ಕಂಟಿನ್ಯೂ ಮಾಡಿದ್ರೆ ನಿಮ್ಮನ್ನ ನಾನು ಬಿಡಲ್ಲ. ಏನಿದು ಹೇಳಿಕೆಗಳು?
ಏನ್ ಮಾಡ್ತಾನೆ ಏನಿದೆಯಲ್ಲ ರಿಗಾರ್ಡಿಂಗ್ ಅವನ ಮೇಲಂತೂ ಎಫ್ ಐ ಆರ್ ಮಾಡಿದ್ದಾರೆ. ಸೇಮ್ ತೋರ್ಸು ತೋರ್ಸು ತೋರ್ಸು.
ನನ್ ಕೊಡಿ sir F I R copy ಕೊಡಿ ಸರ್. ಇಲ್ಲ ಇಲ್ಲ, ಮೀಡಿಯಾ ಮಾಧ್ಯಮದವ್ರಿಗೆ ತೋರ್ಸೋಣ,
ಅಣ್ಣ ಏನಂದ್ರೆ ಇವಾಗ
ನಿಮ್ಮ ಹತ್ರ ಇದೆಯಲ್ಲ
ಅಣ್ಣ
ಕೊಡೋಣ
ಎಫ್ I R ಮಾಡಿ ಅರೆಸ್ಟ್ ಮಾಡೋರು.
ಅಣ್ಣ
ಸರ್. ಒಂಚೂರು ಹುಡುಗರುಗಳು ಒಂಚೂರು ಬಂದು ಒಳಗಡೆ ಹೋಗ್ತಾರೆ.
ಅಣ್ಣ ಇದೊಂದು ಅಣ್ಣ ವಿಷಯ, ಅಣ್ಣ ಇದೊಂದು ವಿಷಯ, ಅಣ್ಣ ಇದೊಂದು ವಿಷಯ,
ಬನ್ನಿ ಕರ್ಸಿ. ಇರಿ ಇರಿ, ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ಇರಿ ಇರಿ, ಕರ್ಸಿ ಸರ್.
ಇದೊಂದು ವಿಷಯ ಅಣ್ಣ.
ಏ ದಾರಿ ಬಿಡೋಣ, ನೀ ಯಾರ್ರಿ
ಬಿಲ್ಲಿಂಗ್ ಇದ್ರೆ
ಅಣ್ಣ ಅಣ್ಣ ಅಣ್ಣ
ಸರ್? ಬರಡಿ. ಹುಡುಗರ್ನೆಲ್ಲ ಕೂಡ ಹಾಕಿದಾರಂತೆ ಹೊರಗಡೆ ಬಂದು ಅವ್ರ ನ್ಯಾಯ ಕೇಳೋದಕ್ಕೆ.
ಯಾರು ಪೊಲೀಸರು ರಕ್ಷಣೆ ಕೊಡಬೇಕು ಎಲ್ಲಿದ್ದಾರೆ?
ಕೃಷ್ಣ ಕುಮಾರ್ ಇನ್ಸ್ಪೆಕ್ಟರ್ ಬರಲಿ, ಅವ್ರನ್ನ
ವಿದ್ಯಾರ್ಥಿಗಳಿಗೆ
ಇನ್ಸ್ಪೆಕ್ಟರ್ ಬರಲಿ, ಇನ್ಸ್ಪೆಕ್ಟರ್ ಬರಲಿ,
ಹಾಸ್ಟೆಲ್ ಹುಡುಗರನ್ನ ಕೂಡ ಇಮಿಡಿಯೇಟ್ಲಿ ಅವ್ರನ್ನ ಬಂಧನ ಮುಕ್ತ ಮಾಡಬೇಕು.
ಇನ್ಸ್ಪೆಕ್ಟರ್ ಬರಲಿ
ಆಡಳಿತ ಮಂಡಳಿ ಹಾಸ್ಟೆಲ್ ಹುಡುಗರನ್ನ ಬಂಧಿಸಿಟ್ಕೊಂಡಿದ್ದಾರೆ.
ಸರ್.
ಏ ಪೊಲೀಸರು ಕರ್ಸ್ರಿ ಅಲ್ಲಿ.
ಸರ್
ಧಿಕ್ಕಾರ ಧಿಕ್ಕಾರ.
ಪ್ರತಿಭಟನೆ ಮಾಡಿ, ನಾನು ಯಾರು ಕರೆಸ್ತೀನಿ, ನಾನು ಕರೆಸ್ತೀನಿ, ನೀವು ಕೂತ್ಕೊಳ್ಳಿ ಫಸ್ಟ್.
ನೀವು ಅಷ್ಟು ನೀವು ಹೋಗಿ ಸರ್, ನೀವು
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ ಸರ್, ಒಂದ್ ನಿಮಿಷ ಸರ್, ಕೇಳಿಸ್ಕೊಳ್ಳಿ ದಯವಿಟ್ಟು. ಒಬ್ಬೊಬ್ರು ಮಾತಾಡಿದ್ರೆ ಅರ್ಥ ಆಗಲ್ಲ ಸರ್.
ನಾನು ಹೇಳೋದು ಫಸ್ಟ್ ಕೂತ್ಕೊಳ್ಳಿ ಒಂದ್ ಕಡೆ ಪ್ರತಿಭಟನೆ ಮಾಡಿ ಹೇಳ್ತೀನಿ.
ಒಂದ್ ಸರ್ ನಮಸ್ಕಾರ ಸರ್.
ಕುತ್ಕೊಳ್ಳ ಸರ್, ಬಂಧನ ಯಾಕೆ ಮಾಡಿದ್ದಾರೆ?
ಸರ್ ಒಂದ್ ನಿಮಿಷ ಇರ್ರಿ ಸರ್.
ಒಂದ್ ನಿಮಿಷ ರೀ.
ಸರ್ ದಯವಿಟ್ಟು ಒಂದ್ ನಿಮಿಷ ಇರೋಣ ಸರ್, ಒಂದ್ ನಿಮಿಷ. ಇದು ಏನಾಗಿದೆ ಗೊತ್ತಾ? ಇಲ್ಲಿ ಒಂದ್ ನಿಮಿಷ ಇರೋಣ ಸರ್. ಇವರು ಅವ್ರು ಏನಾಗಿದೆ ಅಂತಂದ್ರೆ, ಇಲ್ಲಿ ಬಂದು ಯಾರು ನಿಮಿಷ ಇರೋಣ, ಇಲ್ಲಿ ಯಾರೋ ನಮ್ಮನ್ನ ಇಲ್ಲಿಗೆ ಕರೆದಿಲ್ಲ, ಸೋಷಿಯಲ್ ಮೀಡಿಯಾ ನೋಡ್ ಬಂದಿರೋದು.
ಫ್ಲಾಗ್ ಮೇಲೆ ಹಾಕ್ಸಿ, ಫ್ಲಾಗ್ ಹಾಕ್ಸಿ.
ಇದಾದ ಮೇಲೆ ಯಾವ್ದಾರು ವಿದ್ಯಾರ್ಥಿಗಳಿಗೆ ಟಾರ್ಗೆಟ್ ಮಾಡಿದ್ರೆ ಕಾಲೇಜ್ ಇರಲ್ಲ, ಆಮೇಲೆ ಕಾಲೇಜ್ ಇರಲ್ಲ. ಆಮೇಲೆ ಈಗಲೇ ಹೇಳ್ತಾ ಇದೀವಿ. ಆಮೇಲೆ ಒಂದು ವಿದ್ಯಾರ್ಥಿಗೆ ಇರಿ ಇರಿ, ಇರಿ ಒಂದ್ ನಿಮಿಷ ಇರೋಣ. ಈಗ ಪಾಪ ಹುಡುಗರು ಕೇಳಿರೋದೇನ್ ತಪ್ಪಲ್ಲ, ಕನ್ನಡ ಮಾತಾಡಿ ಅಂತ ಕೇಳಿದಾರೆ. ಅವನಿಗೆ ಹಿಂದಿ ಮಾತಾಡೋದಕ್ಕೆ ಇಲ್ಲಿ ರೈಟ್ಸ್ ಯಾವನು ಕೊಟ್ಟಿಲ್ಲ ಇಲ್ಲಿ. ಇದು ಕರ್ನಾಟಕ ಲ್ಯಾಂಡ್, ಅವನು ಬಂದಿರೋದು ತಿರ್ಪೆ ತಿನ್ನಕ್ಕೆ ಇಲ್ಲಿಗೆ. ಇಲ್ಲಿ ಇದಾದ್ಮೇಲೆ ಪಾಪ ಹುಡುಗರು ನ್ಯಾಯ ಕೇಳಿದಾರೆ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆದ್ಮೇಲೆ ನಾವೆಲ್ಲ ಬಂದಿರೋದು. ನೀವು ಇದನ್ನ ಗಮನದಲ್ಲಿ ಇಟ್ಕೊಂಡು ಯಾವ್ದಾದ್ರು ಒಂದು ವಿದ್ಯಾರ್ಥಿನ ಇಲ್ಲಿಂದ ತೆಗೆದು
ಅವನು ಅರೆಸ್ಟ್ ಮಾಡಿದ್ದಾರೆ. ಮೀನ್ ವೈಲು ನಮ್ಮ ಕಾಲೇಜ್ನವರು ಅವನ್ನ ಸಸ್ಪೆಂಡು ಮಾಡಿದ್ದಾರೆ. ಅವನ್ನ ಕೆಲಸದಿಂದ ತೆಗೆಯೋದಕ್ಕೂ ಅವರು ಮಾತಾಡಿದ್ದಾರೆ. ಅದನ್ನು
ನೋ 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 ತೆಗಿಲೇಬೇಕು. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲ
ಆ ಒಂದು ನಿಮಿಷ ತೆಗೆದಾಗಿದೆ.
ತೆಗೆದಾಗಿದೆ. ಕ್ಯಾಂಪಸ್ ಬಂದ್ರೆ ನೀವು ಹೇಳಿ, ನಾನು ನಾನು ಹೇಳ್ತೀನಿ ತೆಗೆದಾಗಿದೆ.
ನೀವ್ ಹೇಳಿ ಅದನ್ನ ತೆಗೆದಾಗಿದೆ ಅಂತ. ಅವನ್ನ ಕೆಲಸದಿಂದನೂ ತೆಗ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಪ್ರಿನ್ಸಿಪಲ್, ತೆಗ್ದಿದ್ದಾರೆ.
ಸರ್, ಇವರೇ ಹೇಳ್ಬಿಡಿ ಅದನ್ನ.
ನಾನು ಹೇಳಿ
ಹಾ ಹೇಳಿ ಸರ್, ನೀವು ಫಸ್ಟ್ ಅದನ್ನ ಹೇಳಿ ಸರ್.
ಸೊ ಎಫ್ I R ಅಂತೂ ಆಗಿದೆ. ಅವ್ರ ಪ್ರಿನ್ಸಿಪಲ್ ಈಗ ನಿಮ್ಮ ಮುಂದೆ ಮಾತಾಡ್ತಾರೆ ಅಷ್ಟೇ.
ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟಿಂದ ಏನಾಗಿದೆ ಅದನ್ನ ಹೇಳ್ಬಿಡಿ, ಮಿಕ್ಕದ
ಎಫ್ I R ಮಾಡಿದೀವಿ, ಅರೆಸ್ಟ್ ಮಾಡಿದೀವಪ್ಪ.
ಅರೆಸ್ಟ್ ಮಾಡಿದ್ದಾರೆ ನಿಮ್ದು ಹೇಳಿ ಸರ್.
ಸರ್, ನನ್ನ ಹೆಸರು ಯುವರಾಜ್ ಅಂತ.
ಸರ್ ಇರೇ,
ನಾನು ಈ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಹಾಸನ ಜಿಲ್ಲೆ ಬೇಲೂರು ತಾಲೂಕು ನಾಗೇನಹಳ್ಳಿ ಅಲ್ಲಿ ಕಾಫಿ ತೋಟದ ರೈತರ ಮಗ, ಆಯಿತಾ. ನಾನು ಕಷ್ಟಪಟ್ಟು ಓದಿ ಈ ಮಟ್ಟಕ್ಕೆ ಬಂದಿದ್ದೀನಿ. ನಾನು ಹೋರಾಟಗಾರ, ಕೆಲಸ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಈ ಇದು ವಿಷಯ ಗೊತ್ತಾದ ತಕ್ಷಣ ನಾನು ಇಮಿಡಿಯೇಟು ಇಲ್ಲ ಇಲ್ಲ ರೈತರ ಮಗ, ಆಯ್ತು ಆಯ್ತು, ತಪ್ಪಾಯ್ತಣ್ಣ.
ಇಲ್ಲ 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 ಇರಿ ಇರಿ ಇಲ್ಲ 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 ಹೇಳಿ ಹೇಳಿ ಮಾತಾಡ.
ಹಾಗೆ ಹಾಗೆ
ಮಾತಾಡ್ಲಿ.
ಆರಾಮಾಗಿರಿ ಸರ್, ಆಯ್ತು.
ಆಯ್ತು ಆಯ್ತಣ್ಣ.
ಇರೋಣ ಇರೋಣ ಏ ಬ್ರದರ್ ನಿಮಿಷ ಪ್ಲೀಸ್, ಏನೋ ಹೇಳ್ತಾ ಇದ್ದಾರೆ ಇರಿ.
ಹಾಗೆ ಹಾಗೆ ನಾವು ವಿಷಯ ಗೊತ್ತಾದ ತಕ್ಷಣ ಆಕ್ಷನ್ ತೊಗೊಂಡಿದ್ದೀವಿ, ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ ಹಾಗೂ ರಿಮೂವ್ ಮಾಡ್ತಾ ಇದ್ದೀವಿ. ನಮ್ಮ ಸ್ಟೂಡೆಂಟ್ಸು ನೀವು ನೋಡ್ತೀರಾ, ಅವ್ನ ಕ್ಯಾಂಪಸ್ಗೆ ಬರಲ್ಲ, ಆಯ್ತಾ.
ಕೆಲಸ ಸೂಪರ್.
ನಿಮಗೆ ಮಾಡಿದ್ದೀವಿ ಮಾಡಿದ್ದೀವಿ
ಇರಿ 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 ಮೊದಲನೇ ಮೊದಲನೇದು ಮೊದಲನೇ ಒಂದ್ ನಿಮಿಷ, ಒಂದು ಒಂದಾಯ್ತು, ಎರಡನೇದು ಎಫ್ ಐ ಆರ್ ಆಗಿದೆ, ಎರಡಾಯ್ತು.
ಮಾಡಿದ್ದೀವಿ. ಎರಡನೇದು ಎರಡಾಯ್ತು, ಪೊಲೀಸ್ನವರು ರಾತ್ರಿನೇ ಅರೆಸ್ಟ್ ಮಾಡಿದ್ದಾರೆ.
ಇರಿ ಇರಿ ಒಂದ್ ನಿಮಿಷ.
ಅವನು ಕ್ಯಾಂಪಸ್ಗೆ ಬರಲ್ಲ. ನಾವು ಆಲ್ರೆಡಿ ಚಾರ್ಜ್ನ ಹ್ಯಾಂಡ್ ಓವರ್ ಮಾಡಕ್ಕೆ ಹೇಳಿದ್ದೀವಿ, ಅವರು ಚಾರ್ಜ್ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ.
ಏ
ನಿಮ್ಮ ನಮ್ಮ ಕನ್ನಡದ ಎಲ್ಲ ಪ್ರೋಗ್ರಾಮ್ಗಳಿಗೂ ನಾವು ಎನ್ಕರೇಜ್ ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ. ಇದು ಒಂದು ದಿವಸ ಫುಲ್ ಮಾಡಿದ್ದೀವಿ ನಾವು, ಕನ್ನಡ ರಾಜ್ಯೋತ್ಸವ ಒಂದು ದಿವಸ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ. ಇವರನ್ನೇ ಚೀಫ್ ಗೆಸ್ಟ್ ಆಗಿ ನೆಕ್ಸ್ಟ್ ಟೈಮ್ ಕರಿತೀನಿ ನಾನು.
ನಿಮಿಷ ಸರ್, ಇನ್ನೊಂದು ಒಂದ್ ನಿಮಿಷ.
ಸೆಕ್ಯೂರಿಟಿಯ ಲೋಪದೋಷಗಳು.
ಇಲ್ಲ ಇಲ್ಲ ಕೇಳಿ, ಕಾಲೇಜಿನ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ಸಂತೋಷ್ ಮತ್ತೆ ದರ್ಶನ್ ಅಂತಕ್ಕಂಥವ್ರು ಈ ಕೂಡಲೇ ಅನೌನ್ಸ್ ಮಾಡಬೇಕು. ಅವರಿಬ್ಬರು ನಾಳೆ ಬೆಳಿಗ್ಗೆಯಿಂದ ಇಲ್ಲಿ ಇರಬಾರ್ದು
ಅಲ್ಲ ಅಣ್ಣ, ಎಂಬತ್ತು ಎಂಬತ್ತು ಪರ್ಸೆಂಟ್ ಹಿಂದಿಯವ್ರನ್ನ ಇಟ್ಕೊಂಡವ್ರಂತೆ.
ಸರ್. ದಯವಿಟ್ಟು ನೀವು ಒಂದ್ ನಿಮಿಷ ಇರೋಣ, ನಾನು ಹೇಳ್ತೇನೆ. ಅಲ್ಲಿ ಕನ್ನಡದವರೇ, ನೀವು ಹಾಸನದವರು ಅಂತ ಹೇಳ್ತಾ ಇದ್ದೀರಾ, ಸಂತೋಷ. ನೀವು ರೈತರ ಮಕ್ಕಳು ಅಂತ ಇದ್ದೀರಾ, ನಾವೆಲ್ಲರೂ ರೈತರ ಮಕ್ಕಳೇ.
ಸರಿ ಸರ್,
ಚೇತನ್ ಗೌಡರು ರೈತರ ಮಕ್ಕಳೇ, ನಮ್ಮ ಇಲ್ಲಿರೋ ರೈತರ ಮಕ್ಕಳೇ, ವಿಜಯ್ ಕುಮಾರ್ ಅವ್ರ ರೈತರ ಮಕ್ಕಳೇ, ನಾವೇ ನಾವೆಲ್ಲ ರೈತರೇ. ಒಂದ್ ನಿಮಿಷ ಇರೋಣ. ಈಗ ನಮ್ಮ ಪಾಯಿಂಟ್ ಇಷ್ಟೇ ಸರ್, ಕಾಲೇಜಿನ ಸೆಕ್ಯೂರಿಟಿ ಗಾರ್ಡ್ ಮೇಲೆ ತುಂಬಾ ಕಂಪ್ಲೇಂಟ್ ಬರ್ತಾ ಇರೋದ್ರಿಂದ ಇಮಿಡಿಯೇಟ್ ಆಕ್ಷನ್. ನಾಳೆ ಬೆಳಗ್ಗಿಂದ ಅವ್ರು ಇರ್ಕೂಡ್ದಿಲ್ಲ.
ಸರ್ ನನ್ನ ಮಾತು.
ಏ ಮಂಜು, ಇಲ್ಲಿ ಯಾರಿದ್ದಾರೆ? ಇಲ್ಲಿ ಇಲ್ಲಿ ಬಂದು ಇಲ್ಲಿ ನೋಡ್ಕೊಳ್ಳಿ ಸರ್, ಇಲ್ಲಿ ನೋಡ್ಕೊಳ್ಳಿ. ಅವರಿಬ್ಬರು ಇರಬಾರ್ದು, ಅವರಿಬ್ಬರು ಇರಬಾರ್ದು. ಮೂರನೇದು, ಈಗ ಆಗಿರೋ ಈ ಒಂದು ಏನು ಈ ಒಂದು ಇನ್ಸಿಡೆಂಟ್ ಆಗಿದೆ, ಇದನ್ನ ಗಮನದಲ್ಲಿ ಇಟ್ಕೊಂಡು ಇನ್ನೊಂದು ವಾರ ಎರಡು ವಾರದಲ್ಲೇ ಇದರ ತಪ್ಪಿಗೆ ಕಾಲೇಜಿನಲ್ಲಿ ನೀವು ಈ ಕೂಡಲೇ ಕನ್ನಡ ರಾಜ್ಯೋತ್ಸವ ಆರ್ಗನೈಸ್ ಮಾಡಿ, ಕನ್ನಡ ರಾಜ್ಯೋತ್ಸವ ಮಾಡಿ.
ಇರೋಣ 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 ಇರೋಣ. ಈಗ ಇರ ಇರ, ಇನ್ನೊಂದು ಹೇಳ್ತಾ ಇದ್ದೀನಿ, ಇನ್ನೊಂದು ಇರಿ ಸರ್, ಇನ್ನೊಂದು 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 ಏನಾದ್ರೂ ನೀವು ಒಂದ್ ನಿಮಿಷ ಕೇಳಪ್ಪ, ನಮ್ಮ ಹತ್ರ ದುಡ್ಡಿಲ್ಲ ರಾಜ್ಯೋತ್ಸವ ಮಾಡೋದಕ್ಕೆ. ಇನ್ನೊಂದು ವಾರ ಎರಡು ವಾರದೊಳಗೆ ಅನೌನ್ಸ್ ಮಾಡಿ ನೀವು ರಾಜ್ಯೋತ್ಸವ ಮಾಡಬೇಕು. ಏನಾದ್ರೂ ನಮ್ಮ ಹತ್ರ ದುಡ್ಡಿಲ್ಲ ಗಿಡ್ಡಿಲ್ಲ ಅಂದ್ರೆ ಸರ್ ನಾವು ನಿಮಗೆ ದುಡ್ಡು ಕೊಡ್ತೀವಿ ನಿಮ್ಗೆ. ಇನ್ನೊಂದು ವಾರ ಇರಿ ಇರಿ ಇನ್ ನಿಮಿಷ, ಇನ್ನೊಂದು ವಾರ ಎರಡು ವಾರದಲ್ಲೇ ಈಗ ಆಗಿರೋ ತಪ್ಪಿಗೆ ಕ್ಷಮೆ ಏನಪ್ಪಾ ಅಂದ್ರೆ ನಿಮ್ಮ ಕಾಲೇಜ್ ಒಳಗಡೆ ಅದ್ದೂರಿ ಕನ್ನಡ ರಾಜ್ಯ ಆಗ್ಲೇಬೇಕು ಸರ್. ದಯವಿಟ್ಟು ಇದು ಹಾಕ್ಕೊಡು.
ಜೊತೆಗೆ ನಮ್ಮ ನಾಡ ಸಂಸ್ಕೃತಿ, ನಮ್ಮ ನಾಡ ಸಂಸ್ಕೃತಿ ತಮಟೆ ವಾದ್ಯಗಳು, ತಮಟೆ ವಾದ್ಯಗಳು ಸಹ.
ಆಮೇಲೆ ದಯವಿಟ್ಟು ಇರೋಣ ವಿಜಯ್ ಕುಮಾರ್ ಚೇತನ್ ಗೌಡ್ರಿಲ್ರಿ, ಚೇತನ್ ಗೌಡ್ರಿಲ್ಲಿ. ಎರಡನೇದು ಎರಡನೇದು ಒಂದ್ ನಿಮಿಷ, ಇನ್ಮೇಲೆ ಕಾಲೇಜ್ ಕ್ಯಾಂಪಸ್ ಒಳಗೆ ನೀವು ಅದೇ ಭಾಷೆ ಮಾತಾಡಿ ಇದೇ ಭಾಷೆ ಮಾತಾಡಿ ಅಂತ ಹೇಳಾಗಿಲ್ಲ, ಮುಚ್ಕೊಂಡು ಕನ್ನಡನೇ ಮಾತಾಡ್ಬೇಕು. ನೀವು ಯಾರು ಬೇಕಾದ್ರೆ ಬೇಕಾದ್ರೆ ಇರಿ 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 ನಿಮ್ಮ ಮನೆಯಲ್ಲೇ ಓಕೆ ನೀವು ಪಾಠ ಮಾಡ್ಬೇಕಾದ್ರೆ ಇರೋಣ. ಇವರು ಪಾಠ ಮಾಡ್ಬೇಕಾದ್ರೆ ಅವರು ನೀವು ಬೋಧನೆ ಬಗ್ಗೆ ನನಗೂ ಅನುಭವ ಇದೆ ಸರ್, ಅದ್ರ ಬಗ್ಗೆ ನಾವು ಯಾವುದೇ ಆಕ್ಷೇಪ ಇಲ್ಲ, ಅದನ್ನು ಹೊರತುಪಡಿಸಿ ಮಕ್ಕಳು ಅವ್ರು ಯಾವ ಭಾಷೆ ಕನ್ನಡದಲ್ಲಿ ಮಾತಾಡ್ತಾರೆ ದಯವಿಟ್ಟು ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಬೇಡಿ. ಆಮೇಲೆ ಆದಷ್ಟು ನಿಮ್ಮ ಉಪನ್ಯಾಸಕರು ಏನಿದ್ದಾರೆ ಅವ್ರನ್ನ ಕನ್ನಡದವ್ರು ತಗೊಳ್ಳಿ. ಇಮಿಡಿಯೇಟ್ ಎಫೆಕ್ಟ್ ಸೆಕ್ಯೂರಿಟಿ ಗಾರ್ಡ್ಗಳು ಇಬ್ಬರು ಇರಬಾರ್ದು ನಾಳೆ ಬೆಳಿಗ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.